ಬಾಗಿಲು ಸಾಮಾನೆಲ್ಲ ತಟ್ಟೆಗೆ ತುಂಬಿ ತಗೊಳತ್ತೆ ಅಂತ ಕೊಟ್ಟು ಬಂದ ನಮ್ಮ ಮನೇಲಿ. ಈ ಮುಂದಿನ ವರ್ಷಕ್ಕೆ ನನ್ ಬರ್ತೀನೋ ಇಲ್ವೋ ಅಂತ ಅವನಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿರ್ಲಿಲ್ಲ ಸರ್. ತಟ್ಟೆಗೆ ತುಂಬಿ ಹಬ್ಬ ದುಡ್ಡು ಕೊಟ್ಟೈತೆ ತಗತ್ತೆ ಅಂತ ಕೊಟ್ಟು ಸಾಮಾನು ಎಲ್ಲ ಕೊಟ್ಟು ಬಂದ ಸರ್. ಅತ್ತೆ ನಿಂಗೆ ಇಷ್ಟಿಷ್ಟು ಉದ್ದನೇ ನನ್ ಕೊಟ್ಟಿದ್ದು ಹೂವು ರೇಟು ಜಾಸ್ತಿ, ನೀನ್ ಕೊಟ್ಟಿರೋ ಹೂವು ಸಾಕು ಕಣೋ ಅಂತ ಅವ್ನು ಕೊಟ್ಟಿದ್ದು ಎರಡು ಥರ ಹೂವನ್ನು ಒಂದೊಂದು ದಿವಸ ಮುಡ್ಕೊಂಡು ಹೋಗಿದ್ದೀನಿ ಸರ್. ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಎರಡೂ ತಂದಿದ್ದೆ ಸರ್. ಎರಡೂ ಒಂದೊಂದು ದಿವಸ ಮುಡ್ಕೊಂಡು ಹೋಗಿದ್ದೆ. ರಾಜ ರಾಜನಾಗಿದ್ದ ಸರ್ ನನ್ ನಮ್ಮ ಅಣ್ಣನ ಮಗ ಈಶ್ವರ್. ನಿಜವಾಗ್ಲೂ ಇಲ್ಲಿ ಬಾಗ್ಲಿಗೆ ಬಂದು ನಿಂತ್ಕೊಂಡ್ರೆ ಅವನು ನೋಡಿ ಕಣ್ಣು ತುಂಬ್ಕೊಳ್ಳೋಷ್ಟು ಎತ್ತರ, ಹೈಟು, ಫಿಟ್ಟು.
ಕಣಪ್ಪ ನನ್ನ ಮಗ ಚಿನ್ನ ಮಗ ಆಗಿ ಒಬ್ರು ಬಾಯಿ ಎತ್ತಿ ಅಂದಂತ ಮಗ ಕಣಪ್ಪ. ನನ್ನ ಚಿನ್ನ ಹೋಗಿ ಅಡಿಕೆತ್ತೋ ಎಂತದ ಬರೋದು ಹೆಂಗೆ ಬಾಕ್ಲಲ್ಲಿ ಇಂಥದೆಲ್ಲ ನಮ್ಮ ಹೆಂಗೆ ಕಣ್ಣಲ್ಲಿ ನೋಡೋದು.
ನಿಂತ್ಕೊಂಡ್ರೆ ಎದ್ರು ಈಚೆ ಒಳಗೆ ಬಿಟ್ಟು ಬಂದೆ.
ಬಾ ಸುಮ್ಮನೆ ಅಳ್ಬೇಡ ಅಂತ ಹೇಳವಾ. ದೀಪ ನೋಡು.
ಎಲ್ಲ ನನ್ನ ಅಣ್ಣ ಎಲ್ಲ ಅವನೇ, ನನ್ನ ಅಣ್ಣ ಎಲ್ಲ ಕೂತವ್ನೆ. ನನ್ನ ಆತಕ್ಕೆ ಸೇರಿಸುವಂತ ದಾನ ಪಾನ ಎಲ್ಲನೂ ಮಾರಿ ನನ್ನ ಮಗನ ಸೇರಿಸಿ ಸಾಲ ಸೂಲ ಮಾಡಿ ನಾನು ಸೇರಿಸಿ ಇವತ್ತು ನನ್ನ ಬರೀ ಕೈ ಮಾಡಿ ಹೋದ. ನನ್ನ ಅಮೃತ ಹೋಯ್ತು, ನನ್ನ ಚಿನ್ನ ಹೋಯ್ತು. ಒಂದು ಮಾತು ನನ್ನ ಕುಟ್ಟೆ ಆಡಲಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ಈಶ್ವರ್ ಕುಟುಂಬಕ್ಕೆ ಬಂದಿದ್ದೀವಿ ನಾವು. ಸ್ನೇಹಿತರೆ, ಒಬ್ ಒಂದೊಂದು ಕುಟುಂಬದ ಒಂದೊಂದು ಕಥೆಯು ಕೂಡ ಕರುಣಾಜನಕ ಅಂತ ಹೇಳ್ಬೋದು. ಮೊಸಳೆ ಹೊಸಹಳ್ಳಿಯಲ್ಲಿ ನಡೆದಂಥ ಗಣೇಶನ ವಿಸರ್ಜನಾ ಸಮಾರಂಭದ ವೇಳೆ ನಡೆದಂಥ ದುರ್ಘಟನೆ ನೋಡಿ. ಇವತ್ತು ಅವ್ರ ಕುಟುಂಬದ ಮನೆಯ ಎದುರುಗಡೆ ನಿಂತಿದ್ದೀನಿ ನಾನು. ಇವತ್ತು ಅವರ ಅಸ್ಥಿಯನ್ನು ಬಿಡಲಿಕ್ಕೆ ತಂದೆ ಹೋಗಿದ್ರು. ಅವ್ರು ಅಲ್ಲಿಂದ ಬರ್ತಾ ಇರಬೇಕಾದ್ರೆ ಎಲ್ಲ ನೆನಪುಗಳನ್ನು ಅವ್ರು ಕಾಡ್ತಾ ಇದೆ ಮಗಂದು. ಅದಕ್ಕೋಸ್ಕರವಾಗಿ ಅವರು ಅಳ್ತಾ ಇದ್ರು. ಇಡೀ ಕುಟುಂಬ ಅವ್ರ ಜೊತೆಯಾಗಿ ನಿಂತಿದೆ ನೋಡಿ. ಇಲ್ಲಿ ಶ್ರೀಮಂತ, ಬಡವ, ಬಲ್ಲಿದ ಯಾವುದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಮಗನನ್ನು ಕಳೆದುಕೊಂಡಾಗ ಆ ನೋವನ್ನು ತುಂಬಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಅವರು ಇವತ್ತು ಮೂರನೇ ದಿನ ಅಳಬಾರ್ದು ಅನ್ನೋ ಒಂದಿಷ್ಟು ಶಾಸ್ತ್ರಗಳನ್ನು ಯಾರು ಏನೇ ಹೇಳಿದ್ರು ಕೂಡ ಆ ನೋವಿದೆಯಲ್ಲ, ಆ ಕಟ್ಟೆ ಹೊಡೆದು ಬಿಟ್ರೆ ಮುಗಿದು ಹೋಗ್ಬಿಡುತ್ತೆ. ಮತ್ತೆ ಮತ್ತೆ ಆ ನೆನಪುಗಳು ಕಾಡ್ತಾನೆ ಇರುತ್ತೆ. ಇವತ್ತು ಈಶ್ವರ್ ಇಲ್ಲ. ಇದಕ್ಕಿಂತ ಮುಂಚೆ ನಾನು ಮುತ್ತಿಗೆ ಹಿರೇಹಳ್ಳಿಯ ಗೋಕುಲ್ ಕುಟುಂಬವನ್ನು ಮಾತನಾಡ್ಸ್ಕೊಂಬಂದೆ. ಗೋಕುಲ್ ಮತ್ತು ಈಶ್ವರ್ ಇಬ್ಬರು ಕೂಡ ಚಿಕ್ಕ ವಯಸ್ಸಿನಿಂದಲೂ ಕೂಡ ಸ್ನೇಹಿತರು, ಒಟ್ಟಾಗಿದ್ರು.
ಹುಡುಗ ಹುಡುಗಿ ಹುಡುಗ ಹುಡುಗ
ಇಬ್ಬರು ಕೂಡ ಮಾತನಾಡ್ಕೊಂಡು ಹೋಗೋಣ, ಒಂದು ಆರ್ಕೆಸ್ಟ್ರಾ ಇರುತ್ತೆ, ಡಿ ಜೆ ಇರುತ್ತೆ, ಗಣೇಶನನ್ನು ನೋಡೋಣ ಅಂತ ಎಲ್ಲ ಹೋಗಿ ಏಕಾಏಕಿಯಾಗಿ ಮಧ್ಯ ರಸ್ತೆಯಲ್ಲಿ ನಿಂತ್ಕೊಂಡೇನೋ ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗಿ ಅವ್ರು ಸಾವನ್ನಪ್ಪಿರೋದಲ್ಲ, ಆರಾಮಾಗಿ ಸೈಡಲ್ಲಿ ನಿಂತ್ಕೊಂಡು ಅದನ್ನು ವೀಕ್ಷಣೆ ಮಾಡಿ ಅದರ ಆನಂದವನ್ನು ಆಹ್ಲಾದವನ್ನು ಆಲಾಪಿಸ್ತಾ ಇದ್ದವ್ರಿಗೂ ಕೂಡ ವಿಧಿ ಬಂದು ಈ ರೀತಿಯಾಗಿ ಆ ಜವರಾಯ ತನ್ನ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾನೆ ಅಂದರೆ ಇದಕ್ಕೆ ನಾವು ಇನ್ನೇನು ಹೇಳಲಿಕ್ಕಾಗತ್ತೆ ನೋಡಿ. ಸುಮ್ಮನೆ ನಿಂತಿದ್ದವ್ರ ಮೇಲೆ ಆ ಯಮಧರ್ಮನ ಕೆಟ್ಟ ಮನಸ್ಥಿತಿ ಇದು ಯಾವ ರೀತಿಯಾಗಿದೆಯೋ ಏನೋ ಗೊತ್ತಿಲ್ಲ. ಇವತ್ತು ಅವರ ತಂದೆ ತಾಯಿಗಳು, ಅವ್ರ ಕುಟುಂಬ ಎಲ್ಲರೂ ಇದ್ದಾರೆ. ನಾವು ಎಷ್ಟು ಮಾತನಾಡ್ಸಿದ್ರು ಕೂಡ ಅವರಿಗೆ ಧೈರ್ಯವನ್ನಂತೂ ತುಂಬಲಿಕ್ಕೆ ಸಾಧ್ಯವಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಅವ್ರ ನೋವನ್ನು ನಾವು ಕೂಡ ಹಂಚ್ಕೊಳ್ಬಹುದೇನೋ ಅನ್ನೋ ಒಂದು ಚಿಕ್ಕ ಪ್ರಯತ್ನ. ಜೊತೆಗೆ ಅವರ ಮಗನ ನೆನಪುಗಳನ್ನು ಮೆಲುಕು ಹಾಕಿದಾಗಾದರೂ ಅವನು ನಮ್ಮೊಂದಿಗೆ ಇನ್ನೂ ಕೂಡ ಜೀವಂತವಾಗಿದ್ದಾನೆ ಕೊನೆಯವರೆಗೂ ಅನ್ನೋ ಒಂದು ನಂಬಿಕೆ. ಸರ್ ನಮಸ್ತೆ, ನಾನು ದೀಪವ
ಇಲ್ಲ ಸರ್, ನಾನು ಮಾತಾಡಲ್ಲ, ನಾನು ನಾನು ಮಾತಾಡಲ್ಲ. ನಾನು ಯಾರ ತಲೂ ಕೈ ಚಾಚ್ತಾಗೆ ಹತ್ತು ರೂಪಾಯಿ ಸೊಪ್ಪು ಮಾರಿ ನನ್ನ ಮಗನ ಹೊಸಳಿ ಓದು ಅಂದೆ. ಅಪ್ಪ ಅಲ್ಲಿ ಕ್ಯಾರೆಟ್ ಸರಿಯಿಲ್ಲ, ನನ್ನ ಆತಕ್ಕೆ ಸೇರಿಸು ಅಂತ ದನ ಪನ ಎಲ್ಲನೂ ಮಾರಿ ನನ್ನ ಮಗನ ಸೇರಿಸಿ ಸಾಲ ಸೂಲ ಮಾಡಿ ನಾನು ಸೇರಿಸಿ ಇವತ್ತು ನನ್ನ ಬರೀ ಕೈ ಮಾಡಿ ಹೋದ. ನನ್ನ ಅಮೃತ ಹೋಯ್ತು, ನನ್ನ ಚಿನ್ನ ಹೋಯ್ತು. ಒಂದು ಮಾತು ನನ್ನ ಕುಟ್ಟೆ ಆಡಲಿಲ್ಲ ನನ್ನ ಮಗ. ನನ್ನ ಮಗ ಡಿಸ್ಟಿಕ್ಗೆ ಫಸ್ಟ್ ಬಂದು ನನ್ನ ಮಗ ಬಂದು ನನ್ನ ಮಗ ಚೆನ್ನಾಗಿ ಓದಿ ಮೂರು ತಿಂಗಳಿಗೆ ಪ್ರಿನ್ಸಿಪಾಲ್ ಭುಜ ತೊಟ್ಟಿ ನನಗೆ ಖರ್ಚಿ ಬಿಸ್ಕೆಟು ಕೊಟ್ಟು ಟೀ ಕೊಟ್ಟು, ನಿನ್ನ ಮಗ ಚೆನ್ನಾಗೆ ಓದ್ತಾವನೆ, ನೀವು ಯೋಚನೆ ಮಾಡಬೇಡಿ, ಕಂತು ಪ್ರಕಾರ ಕಟ್ಕೊಂಡು ಹೋಗಿ ದುಡ್ಡ ಅಂತ ನನಗೆ ನನಗೆ ಭರವಸೆ ಕೊಟ್ಟರು ಅವರು.
ಮೇಡಮ್ ಡಿಸ್ಟ್ರಿಕ್ಕಿಗೆ ಫಸ್ಟ್ ಬಂದಿದ್ನ ಅವನು? ಎಜುಕೇಷನ್
ನನಗೆ ಒಂದೇ ಸತಿ ಕಟ್ಬೇಡಿ ಗೊತ್ತು, ನಿಮ್ಮ ಬಡವ ಅಂತ ಗೊತ್ತು, ಒಂದೇ ಸತಿ ದುಡ್ಡು ಕಟ್ಬೇಡಿ, ಕಂತು ಪ್ರಕಾರ ಕಟ್ಕೊಂಡು ಹೋಗಿ ಅಂತ ನನಗೆ ಭರವಸೆ ಕೊಟ್ಟು ಕರೆದು ಎಲ್ಲನೂ ಹೇಳಿ ಕಳಿಸಿದ್ರು. ಪಾಪ ಪ್ರಿನ್ಸಿಪಾಲು. ನಾನು ಏನು ಮಾತಾಡಲ್ಲ, ನೀವು ಯಾರೇ ಬಂದರು ನನ್ನ ಮಗನ ನಿಮ್ಮ ಕೈಲಿ ಹಾಕಲ್ಲ ಕೊಡೋಕ್ಕೆ, ನೀವು ಎಷ್ಟೇ ಕೋಟಿ ರೂಪಾಯಿ ಕೊಟ್ಟರು ನನ್ನ ಮಗನ ತಂದು ನಮ್ಮ ಮನೆಗೆ ನಿಲ್ಸಕ್ಕೆ ಹಾಕಲ್ಲ. ನನಗೆ ನನಗೆ ಬೇಡ, ಯಾರು ಯಾರು ಬೇಡ, ಎಷ್ಟೇ ಜನ ಮನೆತ ಬಂದರು ನನಗೆ ನನ್ನ ಆಸೆ ತಪ್ಸಕ್ಕೆ ಹಾಕಲ್ಲ. ತರಕಾರಿ ಮಾಡಿ ಮನೆ ಮನೆ ತುಕ್ ತರಕಾರಿ ಮಾಡಿ ನನ್ನ ಮಳ್ಳೊತ್ತು ನನ್ನ ಮಗ ಸಾಕ್ತೆ. ಮಳ್ಳೊತ್ತು ನನ್ನ ಮಗನ ರಾತ್ರಿ ಒಂದು ಗಂಟೆ ಮನೆ ಬರುವೆ, ನಮ್ಮಪ್ಪ ನನಗೆ ಮೋಸ ಮಾಡ್ದ ಅಂತ ನಾನು ಮೆರಿಬೇಕು ಅಂತವ. ಇನ್ನು ಎರಡು ವರ್ಷ ಓಸಪ್ಪ ಸಾಕು, ನಾನು ನಿನ್ನ ಸಾಕುತ್ತೀನಿ ಅಂತ ನನ್ನ ಮಗ ನನ್ನ ಮಗ.
ಅವರು ಮಾತಾಡ್ಸಿದ್ರೆ ಪಾಪ ಅವರು ಬಿಕ್ಕಿ ಬಿಕ್ಕಿ ಹೇಳ್ತಾರೆ ಸರ್. ನಾನು ಆ ಡಿಸ್ಟ್ರಿಕ್ ಓದ್ತಿದ್ದೆ ನಾನು ನೋಡಿ, ಒಬ್ಬ ಅವು ವಿದ್ಯಾರ್ಥಿ, ಅವ್ನು ಡಿಸ್ಟ್ರಿಕ್ಟ್ ತೆಗೆದುಕೊಂಡಂಥ ವಿದ್ಯಾರ್ಥಿ ಮುಂದೆ ಏನು ಓದಿಸ್ಬೇಕು ಅನ್ನೋ ಕನಸನ್ನು ಕಂಡಿದ್ರಿ, ಎಲ್ಲವೂ ಕೂಡ ಈಗ ನುಚ್ಚು ನೂರಾಗ್ಬಿಡ್ತಲ್ಲಪ್ಪ ಅಂತ. ಹ್ಞೂ
ಅವ್ರನ್ನೇ ಕೇಳಿ ನೀನು ಹೇಳು ಏನು ಅಂತ.
ನಾನು ಬೇಡ, ನಾನು ಇನ್ನು ಏನು ಹೇಳಲ್ಲ, ನಾನು ಏನು ಹೇಳಲ್ಲ. ಇನ್ನು ಈಗಲೇ ಕರೆದಿದ್ರು, ಈಗಲೇ ಅಪ್ಲಿಕೇಶನ್ ಹಾಕಿದ್ದ ಮೂವತ್ತು ಸಾವಿರ ಸಂಬಳ ಕೊಡ್ತೀನಿ ಬಾ ಅಂತ ಅಂದಿದ್ರು. ಬೇಡ ಮಗನೇ, ನೀನು ಓದಬೇಕು ಅಂತವ. ನಾನು ಕಷ್ಟಪಟ್ಟು ನನ್ನ ಊರಿಗೆ ನಾನು ದೊಡ್ಡ ಮನುಷ್ಯ ಮಾತಿ ಕಾಲಪ್ಪ ಅಂದ. ನಾನು ಊರಿಗೆ ದೊಡ್ಡ ಮನುಷ್ಯ ಆಗ್ತೀನಿ, ಯಾರು ಸಂಘ ಸವಾಸು ಹೋಗಲ್ಲ ಅಂತ ಅಂದ ನನ್ನ ಮಗ. ಒಂದು ಸಂಘ ಸವಾಸು ನನ್ನ ಗೋಕುಲು ಗೋಕುಲು ಅವನು ಕೊಚ್ಚುಕು ಅವನು ಬಿಟ್ಟು ಇವನು ಇರ್ತಿತ್ತಿಲ್ಲ, ಇವನು ಬಿಟ್ಟು ಅವನು ಇರ್ತಿಲ್ಲ. ಒಟ್ಟಿಗೆ ಓದ್ಕೊಂಡು ಒಟ್ಟಿಗೆ ಇರೋರು ಇಬ್ಬಳುವೆ. ಹುಡುಗ ಹುಡುಗಿ ತರವ. ರಾತ್ರಿ ಒಂದು ಗಂಟೆ ಆಗಲಿ ಮಾತಾಡೋರು, ವೀಡಿಯೋ ಕಾಲ್ ಮಾಡ್ಕೊಂಡು ಆ ಊರು ಕಣ್ಣಿಗೆ ಮರೆ ಆದಿ ಹೋದ್ರು ಇಬ್ಬಳುವೆ. ನಾನು ಯಾರು ನಂಬಲ್ಲ, ಯಾರು ಇಲ್ಲಿ. ಅವನ ಆರ ಹುಡುಕಿದ್ರೆ ಗೋಕುಲ ಆರ ಕರ್ಕೊಂಡ್ಬಂದು ನಾನು ಮಾತಾಡ್ತೀವಿ, ನಾನು ಮಾತಾಡ್ತೀವಿ.
ಎಲ್ಲ ಎಲ್ಲರೂ ಇದ್ದಾರೆ, ಯಾರು ಮಾತಾಡ್ತೀರಮ್ಮ ಅವನ ಬಗ್ಗೆ ಅಟ್ಲೀಸ್ಟ್ ಒಂದು ಎರಡು ಮೂರು? ಹ್ಞೂ
ಮಾತಾಡಪ್ಪ, ಏನು ಮಾತಾಡಿ, ಏನು ಯಾರು ಮಾತಾಡಿದ್ರಿ?
ಗೋಕು ಹ್ಞೂ ಮಾತಾಡಿ ಅಮ್ಮ. ಅಟ್ಲೀಸ್ಟ್ ನೀವು ನೋಡಿದಾಗೆ ಈಶ್ವರ್ ನೋಡಿ ಡಿಸ್ಟ್ರಿಕ್ಗೆ ಫಸ್ಟು ಅಂತ ಹೇಳಿದ್ರು, ವಿದ್ಯಾವಂತ ಇದ್ದ, ಅವ್ರ ತಂದೆ ಹೇಳೋ ರೀತಿಯಾಗಿ ಸಜ್ಜನ. ನೀವು ನೋಡ್ದ ಹಾಗೆ ಗೋಕುಲ್ ಬಗ್ಗೆ, ಸಾರಿ ಈಶ್ವರ್ ಬಗ್ಗೆ ಏನು ಹೇಳ್ತಾರೆ?
ಈಶ್ವರ್ ತುಂಬ ಒಳ್ಳೆಯವನು.
ಹ್ಞೂ ಹ್ಞೂ
ಅವನ ಬಗ್ಗೆ ಹೇಳಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ.
ಹ್ಞೂ
ಅವನ್ನ ಕಳ್ಕೊಂಡಿರೋ ನೋವನ್ನು ಮರೆಯೋಕ್ಕಾಗ್ತಾಯಿಲ್ಲ.
ನನ್ನ
ಅವನಿಗೆ ಸೋದರತ್ತೆ ನಾನು.
ಹ್ಞೂ ಹ್ಞೂ
ನನ್ನ ಮಗನಂಗಿದ್ದ, ಹೋಗ್ಬಿಟ್ಟ. ಯಾರೋ ಮಾಡಿದ ತಪ್ಪಿಗೆ ನನ್ನ ಮಗನ ಕಳ್ಕೊಂಡ್ವಿ ಅಷ್ಟೇ ನಾವು.
ನಾಯಿ ಗಾಡಿ ಬಂದು ಸಾಕು, ಓಡಿ ಹೋಗೋದು ನಾಯಿ.
ಚೆನ್ನಾಗಿ ಓದ್ಕೊಂಡು ಅಪ್ಪ ಅಮ್ಮನ್ನ
ನಮ್ಮಲ್ಲಿ ಆಟ ಕೊಡಕ್ಕೆ ಇತ್ತಲ್ಲ ಮನಸ್ಸಕ್ಕೆ
ಅವರಪ್ಪ ಮೂಟೆ ಹೊತ್ತು ತಿನ್ನೋದು
ಮೂಟೆ
ಓಡಿ
ಸರ್.
ಹೊತ್ತಿ.
ಹೋಗೋದು ನಾಯಿ.
ಮನೆ ಇಲ್ಲ ಅವ್ರಿಗೆ. ನನ್ನ ಮನೆ ಕೊಟ್ಟಿದ್ದೀವಿ ಸರ್ ಅವನಿಗೆ.
ಮುತ್ತು ಕೊಡೋದು ನಾಯಿಗೆ, ಮುತ್ತು ಕೊಡೋದು ನಾಯಿಗೆ.
ನನ್ನ ಮನೆ ಕೊಟ್ಟಿದ್ದೀವಿ ನಾವು ಅವ್ರಿಗೆ. ಮನೆ ಇಲ್ಲ, ಜಮೀನು ಕಮ್ಮಿ. ಮೂಟೆ ಹೊತ್ತು ಸೊಪ್ಪು ಮಾರಿ ಜೀವನ ಮಾಡಿ, ಒಂದು ಹಸು ಇತ್ತು ಹಾಲು ಕರಿಯೋದು, ಅದನ್ನು ಮಾರಿ ಫೀಸ್ ಕಟ್ಟಿದ ಕಟ್ಬಿಟ್ರು. ಹೆಂಗೋ ನಾನು ಓದ್ತೀನಪ್ಪ, ಮಾರಿದ್ದೀಯ, ನಾನು ಎರಡು ವರ್ಷ ಓದಿಸು ಸಾಕು, ನೀನು ಹತ್ತತ್ತು ರೂಪಾಯಿ ಖರ್ಚು ಮಾಡಿ ನನಗೆ ಬನ್ನು ಬಿಸ್ಕೆಟ್ ತಂದು ಕೊಟ್ಟಿದ್ದೀಯ. ಬೆಳಗ್ಗೆ ಎದ್ದು ಬನ್ ತಿಂದು ಸ್ಕೂಲ್ಗೆ ಹೋಗ್ತಾಯಿದ್ದ. ಮಧ್ಯಾಹ್ನ ಊಟ ಕೊಟ್ಟರೆ ಸ್ಕೂಲಿಂದ ಅಲ್ಲಿ ತಿಂತಿದ್ದ. ಮ ಕಷ್ಟಪಟ್ಟು ಜೀವನ ಮಾಡಿ ಎಲ್ಲನೂ ಕಳ್ಕೊಂಡು ಇವಾಗ ಅವರಮ್ಮ ನೋಡಿದರೆ ಹುಷಾರಿಲ್ಲ, ಅವರಪ್ಪ ನೋಡಿದರೆ ಸೊಪ್ಪು ಮಾರಿ ಹತ್ತತ್ತು ರೂಪಾಯಿಗೆ ನನ್ನ ಮಗನ ಕೈ ಚಾಚೋರು ಹಿಂಗೆ ನನ್ನ ಮಕ್ಕಳು ಸಾಕೋಕ್ಕೋಸ್ಕರ ಹತ್ತತ್ತು ರೂಪಾಯಿ ಬನ್ನು ಬನ್ ತಂದು ತಿಂದ್ಬಿಟ್ಟು ಮನಿಕೊಳ್ಳೋರು.
ನನ್ನ ಮಗ ಇಲ್ಲ ಕೂತಾನ ಬಸವ,
ಒಂದೊಂದು ಸರಿ ರೇಷನ್ ಅಕ್ಕಿ ಕೊಡೋದ್ರಿಂದ ಸ್ವಲ್ಪ ಅವ್ರಿಗೆ ಸಮಾಧಾನ ಆಯಿತು.
ಮಗ ಇಲ್ಲ ಕೂತಾವನೆ.
ಅದನ್ನೇ ತಿನ್ಕೊಂಡು ಗ್ಯಾಸಿಗೆ ದುಡ್ಡಿದ್ರೆ ಏನಿಲ್ಲ, ಆ ಕಡೆ ಮೂಲೆಯಲ್ಲಿ ಕಾಣ್ದಂಗೆ ಸ್ಟವ್ ಇಲ್ಲ, ಎಂಥದ್ದಿಲ್ಲ, ಒಲೆ ಹಚ್ಕೊಂಡು ಸೌದೆ ತಂದು ಗ್ಯಾಸ್ ಮುಗ್ದೋದ್ರೆ ಜೀವನ ಮಾಡೋರು ಸರ್ ಅವರು.
ಮಾತು ನನ್ನ ಯಾವತ್ತು ಬೋಧನೆ ಅಲ್ಲ.
ಅಷ್ಟು ಕಷ್ಟಪಟ್ಟವರು. ಒಬ್ಬರದೇ ಅಂತಲ್ಲ, ಇಡೀ ಈ ಇವತ್ತು ಸತ್ತಿರೋರು ಎಷ್ಟು ಜನ ಇದಕ್ಕಿಂತ ಜಾಸ್ತಿ ಕಟ್ ಕಷ್ಟಪಟ್ಟವ್ರೆ ಅನ್ನೋದು ಗೊತ್ತು. ಇವಾಗ ಎರಡೆರಡು ಜನ ಮೂರು ಮೂರು ಮಕ್ಳು ಮಾಡ್ಕೊಂಡ್ರೆ ನಮಗೆ ಸಾಕೋಕ್ಕೆ ಶಕ್ತಿ ಇಲ್ಲ. ಒಂದೊಂದು ಮಕ್ಳು ಮಾಡ್ಕೊತೀವಿ, ಏನೋ ವಂಶ ಬೆಳೀಲಿ ಅಂತ ಅವನು ಕರ್ಕೊಂಬಿಟ್ಟ. ಕಷ್ಟ ಆಗುತ್ತೆ ಸರ್ ನೆನ್ಸ್ಕೊಳ್ಳೋದಕ್ಕೆ.
ಮಗನ ಡಾಕ್ಟ್ರ್ ಮಾಡ್ತೀನಿ, ಇಂಜಿನಿಯರ್ ಮಾಡ್ತೀನಿ, ಆ ಥರದ್ದು ಏನಾರ ಕನಸುಗಳು ಏನಾರು?
ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಇಂಜಿನಿಯರ್ ಆಗ್ತೀನಿ ಅಂತ ತುಂಬ ಆಸೆ ಇಟ್ಕೊಂಡಿದ್ದ ಅವನು.
ಹ್ಮ್. ಅವನು ಅವನು ಪದೇ ಪದೇ ಹೇಳ್ತಾ ಇದ್ದ.
ಅವನು ಹೇಳ್ತಾ ಇದ್ದ, ನಾನು ಇಂಜಿನಿಯರ್ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದ.
ಹ್ಮ್ ಹ್ಮ್ ಹ್ಮ್
ಅವನ ಆಸೆನೆಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಟ್ಟ ಅಷ್ಟೆ. ಏನು ಹೇಳಿದ್ರು ಅವನು ವಾಪಸ್ ಬರೋಲ್ಲ.
ಇವನುವೆ ಹತ್ತು ಮೀಟರ್ ದೂರ
ಅವ್ರಿಗೆ ಇರೋದಕ್ಕೆ ಮನೆ ಇಲ್ಲ ಸರ್, ಸಾಕ್ಷಿ
ಮನೆ ಇಲ್ಲ
ಅಷ್ಟಯ್ಯ.
ನಾನಿದ್ದೀನಿ.
ತುಂಬ.
ನನ್ನ ಮನೆ ಕೊಟ್ಟು ನಾವು ಬೆಂಗಳೂರಲ್ಲಿ ಜೀವನ ಮಾಡ್ತಾಯಿದ್ದೀವಿ.
ಹ್ಮ್
ಈ ಮನೆ ನಮ್ಮ ಮನೆ, ನಮ್ಮ ಭಾವನ ಮನೆಗೆ, ಅವರೊಬ್ರಿಗೆ.
ಹ್ಮ್
ಇವಾಗ ನಮ್ಮ ಯಜಮಾನ್ರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ, ನನ್ನ ಮನೆ ಬಿಟ್ಕೊಡು ಅಂತ ಅವಾಗ ಅವಾಗ ಬಂದು ಕೇಳ್ತಾರೆ.
ಹ್ಮ್
ಸುಳ್ಳು ಹೇಳಲ್ಲ ನಾನು.
ಹ್ಮ್
ನಾವು ಸಮಾಧಾನ ಮಾಡಿರಿ, ಸಮಾಧಾನವಾಗಿರಿ, ಹೆಂಗೋ ಬೆಳ್ಕೊಂಡವು ಮಕ್ಕಳು. ಅವನೊಬ್ಬ ನನ್ನ ಮಗ ಅಲ್ಲಿ ನಿಂತಿದ್ದಾನೆ, ಅವನು ಅವನು ಕೂಡ ಇಂಜಿನಿಯರ್ ಮಾಡಿ ನಾನು ತಮ್ಮಂಗೆ ಇದು ಮಾಡ್ತೀನಿ ಅಂತ, ಅವನು ಎಲ್ಪ್ ಮಾಡ್ತೀನಿ ಅಂತ ಅಂತ ಅವನು ಸ್ವಲ್ಪ ಹೆಂಗೋ ಹೆಂಗೋ ಮಾಡ್ತಾಯಿದ್ರು. ನಮ್ಮ ಅಣ್ಣನ ಥರ ನಾನು ಆಗ್ತೀನಿ ಅಂತ ಹೇಳ್ಬಿಟ್ಟು ಹಸು ಎಲ್ಲ ಮಾರಿಸಿ ಫೀಸ್ ಕಟ್ಟಿ ಓದ್ತಾ ಇದ್ದ. ಪಿ ಸಿ ಎಮ್ ಬಿನೇ ಮಾಡ್ತೀನಿ ನಾನು, ನಮ್ಮ ಅಣ್ಣನ ಥರ ಆಗಿ ದುಡ್ಡು ಕೊಡ್ತೀನಿ ನಾನು. ಬೇಡ ಕಣಪ್ಪ, ಕಷ್ಟಪಟ್ಟಿದ್ದೀರಾ, ಜಮೀನಿಲ್ಲ ನಮಗೆ ಜಾಸ್ತಿಯ. ತುಂಬ ತುಂಬ ಆಸೆ ಇಟ್ಕೊಂಡಿದ್ದ ಸರ್ ಅವನು. ಅವನಿಗೆ ಡ್ಯಾನ್ಸ್ ಮಾಡೋಕ್ಕೆ ಗೊತ್ತಿಲ್ಲ, ಡ್ಯಾನ್ಸ್ ಅಂದರೆ ನಾಚಿಕೆ ಅವನು.
ಅಂತ ಮಗನಲ್ಲ ಕಣಪ್ಪ, ಡಾನ್ಸ್ ಮಾಡೋ ಮಗ ಅಲ್ಲ, ಚಿನ್ನ ಮಗ ಕಣಪ್ಪ ನನ್ನ ಮಗ.
ಸೈಡಲ್ಲಿ ನಿಂತಿದ್ದ ಅವನು.
ಚಿನ್ನ ಮಗ ಆಗಿ ಒಬ್ರು ಬಾಯಿ ಎತ್ತಿ ಅಂದಂತ ಮಗ ಕಣಪ್ಪ ನನ್ನ ಚಿನ್ನ. ಹೋಗಿ ಅಡಿಕೆತ್ತೋ ಎಂತದ ಬರೋದು ಹೆಂಗೆ ಬಾಕ್ಲಲ್ಲಿ, ಇಂಥದೆಲ್ಲ ನಮ್ಮ ಹೆಂಗೆ ಕಣ್ಣಲ್ಲಿ ನೋಡೋದು.
ಈ ವರ್ಷದಲ್ಲೇ ಅಜ್ಜಿ ಸತ್ತೋದ್ರು, ಅವರ ತಾತ ಸತ್ತೋದ್ರು.
ಇಂಥ ಪಾಪ ಮಾಡಿ ಇಂಥ ವನವಾಸ ಮಾಡಿ ಕಾಡಣ್ಣದು
ಆರು ತಿಂಗಳಲ್ಲಿ ಮೂರು ಹೆಣ ಈ ಮನೆ ಒಳಗಡೆ ಎಷ್ಟು ಸರ್ ಸಹಿಸೋದು ನಾವು? ಮೂರು ಹೆಣ ಕರೋನಾ ಟೈಮ್ ಅಜ್ಜಿ ಮನಸ್ಸು ಮಾಡ್ತಾವನೆ ಹಣ ತಂದು.
ಕಾಡಲೆ ಸಾತು ಕಾಡಿಗೆ ಒಯ್ಯವನೇ ನನ್ನ ಚಿನ್ನ ಮಗ.
ಆರು ತಿಂಗಳಲ್ಲಿ ಮೂರು ಹೆಣ ಈ ಮನೆ ಬಾಗ್ಲಲ್ಲಿ. ಅಲ್ಲಿ ನೋಡಿ ಸರ್, ದಿವಾನ ತೆಗೆದು ಬಿಸಾಕಿದೀವಿ, ಅದೇ ಕಡೆ ಓಡಾಡ್ತಾರೆ ದಿವಾನ. ಅದೇ ದಿವಾನದಲ್ಲಿ ಮೂರು ಹೆಣ ಮಲಗಿಸಿದೀವಿ ನಾವು.
ಅಂತ ಮಗನ ನಿನ್ನ ದೇಶದ ಮೇಲೆ ಬರಕಿಲ್ಲ ಕಣಪ್ಪ.
ಅವ್ರ ತಾತ ಸತ್ತೋದ್ರು, ಅಜ್ಜಿ ಸತ್ತೋದ್ರು, ಈಗ ಇವನು ಸತ್ತೋದ್ರು.
ಈ ಬೀದಿಲಿ ದೊಡ್ಡೋರೇ ಸಿಕ್ಕಂಗೆ ಅವನ ಅಜ್ಜಲ್ಲ, ಅವನು ಬರಲ್ಲ, ಅವನಿರ ಚಂದಕ್ಕೆ ದೇವ್ರು ಬಿಡನಿಲ್ಲ, ಅವನು ಹೋಗಕ್ಕೆ ದೇವ್ರು ಬಿಡನಿಲ್ಲ. ಆ ಹೋಗಕ್ಕೆ ಬದ ನಾನು ನನ್ನ ಮಗೋ. ಈ ಬೀದಿಲಿ ದೊಡ್ಡೋರೇ ಹಂಗೆ ತಿರ್ಗಾನು ನನ್ನ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗೆ ಇದ್ದ ಅವನು ಮಗ ಮಗ ಇಂಥ ವನವಾಸ ಪಟ್ಟು.
ಅಟ್ಲೀಸ್ಟ್ ನಿಮಗೆ ಹಾಂ ಎಷ್ಟು ಗಂಟೆಗೆ ಗೊತ್ತಾಯ್ತು ಸರ್ ಈ ಸುದ್ದಿ? ಯಾವಾಗ?
ನನಗೆ ನನ್ನ ಮಗ ಏಳು ಇಪ್ಪತ್ತರಲ್ಲಿ ಬಂದ ಇಲ್ಲಿ ಕಾಲೇಜಿಂದ ಅವ. ನಾನು ಇವನಿಗೆ ದುಡ್ಡು ಕೊಟ್ಟು ಇಬ್ಬಳಿಗೆ ಅಪ್ಪ ಓರಪ್ಪ ನೋಡ್ಕೆ ಬರ್ರಿ ಅಂತ ಕಳಿಸಿ
ಇವರೇ ಕಳಿಸಿದ್ರ ಪಾಪ?
ಓರ ಜೊತೆಲೇ ನನ್ನ ಮಗ ಏನು
ನೀನಲ್ಲಿ ಹೋಗಿದ್ದು
ತಮ್ಮ ಇವನು.
ಏನಪ್ಪಾಜಿ ಪುಟ್ಟ ಹೆಸರು ನಿಂದು?
ಹತ್ತು ಮೀಟರ್ ದೂರ,
ದೀಕ್ಷಿತ್.
ದೀಕ್ಷಿತ. ಅಲ್ಲಿ ಪಕ್ಕದಲ್ಲಿ ನಿಂತಿದ್ದಲ್ಲ, ಅಲ್ಲಿ ಏನಾಯ್ತು ಅಂತ ಹೇಳ್ಬೋದಾ ನೀನು? ಅಟ್ಲೀಸ್ಟ್ ಏನಾಯ್ತು ಆ ಘಟನೆ?
ಹೇಳು, ಏನಾಯ್ತು ಅಂತ ಹೇಳಲ್ಲ,
ಅವನ ಜೊತೆಗಿರ್ಲಿಲ್ವಾ ನೀನು?
ಗೊತ್ತಿದ್ದಿಲ್ಲ.
ಗೊತ್ತಿರಲಿಲ್ಲ.
ನೀನ್ ಎಲ್ಲಿದ್ದೆ ಅಂತ ಹೇಳು.
ನೀನೆಲ್ಲಿದ್ದೆ? ಅವನ ಜೊತೆಗಿರ್ಲಿಲ್ವಾ ಅಲ್ಲಿ? ಅವನು
ನೂರು ಮೀಟರ್ ಅಷ್ಟೇ ದೂರ.
ಇವನು ಸರ್, ಇವನ್ನ ಜೊತೆಗ್ ಬಿಟ್ಟಿಲ್ ಬಿಟ್ಟಿರ್ಲಿಲ್ಲ ಇವನ್ನ.
ಹಾಂ ಹಾಂ ಹ್ಞೂ ಹ್ಞೂ
ಅವನು ಇವನ್ ಫ್ರೆಂಡ್ ಬಂದು ಹೇಳ್ಕೊಂಡು ಹೋಗಿದ್ದಾನೆ, ಬಾರ ಕುಣಿಯೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವನು ಅವನ ಜೊತೆ ಇದ್ದಿದ್ರೆ ಇವನು ಇರ್ತಿರ್ಲಿಲ್ಲ ಸರ್.
ಅವನಿಗೆ ಕುಡ್ತಾ ಇಷ್ಟ ಇವನಿಗೆ.
ಇವನೇಕೆ ಬಾಯ್ ಬಿಟ್ಟು ಹೇಳಿದ್ರೆ, ಅತ್ತೆ ನಾನು ಅವನ ಜೊತೆ ಇದ್ರೆ ನಾನು ಇರ್ತಿರ್ಲಿಲ್ಲ ಅತ್ತೆ, ನನ್ನ ಫ್ರೆಂಡ್ ಹೇಳ್ತಿದ್ದಕ್ಕೆ ನಾನು ಆ ಕಡೆ ಹೋದೆ, ಅವನು ಒಬ್ಬನೇ ಹೊರಟೋದಂತೆ ಅಂತ ಹೇಳ್ತಿದ್ದಾರೆ ಸರ್. ಇಬ್ರು ಅಣ್ಣ ತಮ್ಮಂದಿರು, ನಮ್ಗಿಬ್ರಿಗೂ ಗೌರಿ ಹಬ್ಬಕ್ಕೆ ಬಾಗ್ನ ಕೊಟ್ಟು ಹೋದ ಸರ್. ಈ ಸಲ ಬಂದು ನನ್ಗೆ ನಮ್ಗೆ ಮರೆಯೋಕೆ ಆಗ್ತಿಲ್ಲ ಸರ್ ಅವನ್ಗೆ. ನಾವು ಊರಿಂದ ಬಂದ್ರೆ ಈಶ್ವರ ಅಂತ ಅತ್ತೆ ಅಂತ ಬಾಯ್ ತುಂಬ ಬರೋಣ ಸರ್. ನಾವ್ ಇವತ್ತು ಯಾರನ್ನ ಕರೆಯೋಣ ಸರ್? ದೇವರು ನಮ್ ಎಲ್ಲಾರನ್ನ ಕಣ್ಮುಚ್ಚಿ ಕರ್ಕೊ ಹೋದ ಸರ್. ನಮ್ಗೆ ನಿಜವಾಗ್ಲೂ ಅವನ್ನ ಮರೆಯೋದಕ್ಕಾಗಲ್ಲ ಸರ್. ಅವನಂತ ಮನುಷ್ಯ ನಮ್ಗೆ ಇನ್ನೊಂದ್ಸತಿ ಊಟ ಬರ್ತಾನೋ ಇಲ್ವೋ ಗೊತ್ತಿಲ್ಲ ಸರ್. ನಮ್ಮ ಅಪ್ಪಂಗೆ ಅವನ್ಗೆ ಪ್ರಾಣ ಸರ್. ಅಣ್ಣಯ್ಯ ಅಣ್ಣಯ್ಯ ಅಂತ ಕೂತ್ರೆ ತಾತ ಅಂತ ಓಡ್ ಬರೋನು ಸರ್ ಈಚೆಗೆ. ನಿಜವಾಗ್ಲೂ ಅವನಂತ ಮನುಷ್ಯ ಹುಡ್ತಾನೋ ಇಲ್ವೋ ಗೊತ್ತಿಲ್ಲ ಮುಂದಕ್ಕೆ. ಅವನಂತ ಚಿನ್ನ ಸರ್, ಚಿನ್ನ. ಅತ್ತೆ ಮಾವ ಅಂತ ಬಾಯಿ ತಪ್ಪು ಮಾತಾಡ್ತಿಲ್ಲ ಸರ್ ಯಾರನ್ನೂ. ನಮ್ಗದು ನಿಜವಾಗ್ಲೂ ಸರ್ ಮೋಸ ಮೋಸ ಸರ್, ಇದೆಲ್ಲ ಮೋಸ ನಮ್ಗೆ. ಅವನು ಬಿಟ್ಟೋಗಿರೋದಂತೂ ತುಂಬಾ ಮೋಸ. ಎಲ್ಲರೂ ಅವ್ನಿಗೆ ಕಂಡ್ರೆ ತುಂಬಾ ಇಷ್ಟ ಸರ್. ಯಾರನ್ನೂ ಅವ್ರು ಇಂಥವ್ರು ಅವ್ರು ಅಂಥವ್ರು ಅಂತ ಬಾಯಿ ಬಿಟ್ಟು ಮಾತಾಡ್ತಿರ್ಲಿಲ್ಲ ಸರ್. ಯಾರೇ ಮನೆ ಬಾಗ್ಲಿಗೆ ಬಂದ್ರು ಬಂದ್ರ ಅಂತ ಮಾತಾಡ್ಸಿ ಅಷ್ಟೇ ಒಳಗೆ ಹೋಗ್ತಿರ್ಲಿಲ್ಲ, ಬೇರೆ ಮಾತು ಮಾತಾಡ್ತಿರ್ಲಿಲ್ಲ. ಯಾರು ಬಂದ್ರೆ ಮತ್ತೆ ಮಾತು ಒಳಗಡೆಗೆ ಹೋಗ್ತಿರೋ, ಅವ್ರು ಏನಾರು ಮಾತಾಡ್ಕೊಳ್ಳಿ ಪರವಾಗಿಲ್ಲ, ನಾವ್ ಎಷ್ಟೇ ಕಿತ್ತಾಡ್ಕೊಂಡು ಮಾತಾಡ್ಕೊಂಡ್ರು ಅವ್ನು ಏನು ಮಾತಾಡ್ತಿರ್ಲಿಲ್ಲ ಸರ್. ಅಷ್ಟು ದೊಡ್ಡ ಹುಡುಗ ಆದ್ರೂ ಯಾರತ್ರ ಏನು ಮಾತಾಡ್ತಿರ್ಲಿಲ್ಲ ಸರ್. ಅಷ್ಟು ಒಳ್ಳೆ ಹುಡುಗ. ನನ್ ನಾಲ್ಕು ನನ್ಗಿಬ್ರು ಗಂಡು ಮಕ್ಳು, ನಮ್ಮ ಅಣ್ಣಂಗಿಬ್ರು ಗಂಡು ಮಕ್ಳು. ಯಾರು ನಾನು ಕೇಳಿದ್ರೆ ನನ್ಗಿಬ್ರು ಗಂಡು ಮಕ್ಳು, ನಮ್ಮ ಅಣ್ಣಂಗಿಬ್ರು ಗಂಡು ಮಕ್ಳು ಅಂತ ಹೇಳ್ಕೊಂಡು ಹೆಮ್ಮೆಯಿಂದ ತಿರುಗ್ತಿದ್ದೆ ಸರ್. ಇವತ್ತು ಅದ್ರಲ್ಲಿ ಒಬ್ಬ ಹೊರ್ಟೋದ. ನನ್ನ ತಂಗಿಗೆ ಒಂದ್ ಹೆಣ್ಣು ಒಂದ್ ಗಂಡು, ನನ್ನ ತಮ್ಮಗೊಂದ್ ಹೆಣ್ಣು ಸರ್. ಅದ್ರಲ್ಲಿ ಒಬ್ಬ ಇವತ್ತು ಹೊರ್ಟೋಗನೆ ಸರ್. ಅವನು ಎಲ್ಲಾರ್ಗು ಬುದ್ಧಿ ಬುದ್ಧಿ ಹೇಳ್ಕೊಂಡು ನೀನ್ ಚೆನ್ನಾಗಿ ಹೋದ್ರೆ ಮುಂದಕ್ಕೆ ಅಷ್ಟೇ ಸರ್. ಅವನು ಓದ್ದೇ ಇರೋದು ನೋಡಿದ್ರೆ ನನ್ನ ತಮ್ಮಂಗ್ ನನ್ನ ಮಗನಿಗೆ ಹೇಳಿನೆ ಸರ್, ನೋಡು ಈಶ್ವರ ಎಷ್ಟು ಚೆನ್ನಾಗಿ ಓದ್ದವನೆ, ಅವನಿಗೆ ಓದ್ಬೇಕು ಕಣೋ ನೀನು. ಅವನು ಟೆಂತ್ ಸರ್ ಈ ಸಲ ಪಾಸಾಗಿ ಅವನು ಫಸ್ಟ್ ಇಯರ್ ಪಿ ಯುಗೆ ಹೋಗಿದ್ದಾನೆ. ಅವ್ನು ಹೆಂಗೆ ಓದ್ದವನೆ, ನೀನು ಹಂಗೆ ಓದ್ಬೇಕು ಕಣೋ. ಅವ್ನು ಅವ್ರಪ್ಪ ಹೆಂಗೆ ಸಾಕ್ತಾ ಇದ್ದೆ ನಂಗೆ ನಂಗೆ ನಾವು ಡ್ರೈವರ್ ಸರ್, ನಮ್ಮ ಯಜಮಾನ್ರು ಕ್ಯಾಬ್ ಡ್ರೈವರು, ಅವರು ನೈಟು ಡೇ ಓಡಿಸ್ತಾರೆ. ನಾನು ನನ್ನ ಮಕ್ಳು ಮೂರೇ ಜನ ನೈಟೆಲ್ಲ ಮನೆಗೆ ಇರ್ತಿದ್ದು. ನೋಡು ಅಪ್ಪ ಹಿಂಗೆ ಕಷ್ಟ ಬಿಡುತ್ತೆ, ನೀನು ಓದೋ ಈಶ್ವರನಿಗೆ ನೀನು ಹೆಸರು ತಗೊಳ್ಳೋ ಅಂತ ಅವನ ಹೆಸರನ್ನ ಹೇಳಿ ಪದೇ ಪದೇ ಅವನಿಗೆ ಕಿವಿ ತುಂಬ್ತಿದ್ದೆ. ಆದ್ರೆ ಇವತ್ತು ಅವನಿಲ್ಲ ನಮ್ಗೆ ಕಿವಿ ತುಂಬ್ಸಕ್ಕೆ ಸರ್. ನಿಜವಾಗ್ಲೂ ಬೇಜಾರದ ನಮ್ಗೆ. ಬೆಂಗ್ಳೂರ್ಗೆ ಹೋಗೋಣ ಅಂತ ನಿನ್ನೆ ಮೊನ್ನೆನೆ ಹೊರಟಿದ್ದಳು. ನಮ್ಮ ಮನೆಯವ್ರು ಬೇಡ ಅಂತ ಬಿಟ್ಬಿಟ್ಟು ಹೋಗು ಅಂತ, ನಿಂಗೆ ಸಿಗಲ್ಲ ಅವನು, ಈ ಸಲ ಪೂಜೆ ಮುಗಿಸ್ಕೊಂಡು ಬರೋಗ ಅವನ ಅಂತ ಕಳ್ಸಿ ಬಿಟ್ಬಿಟ್ಟು ಹೋಗೋರೆ ಸರ್. ಅವ್ರಿಗೆ ರಜೆ ಕೊಡಲ್ಲ, ನೀವೇ ಬಿಟ್ಬಿಟ್ಟು ಬರೋಗಿ ಹಾಲು ತುಪ್ಪ ಅಂತ ಬಿಟ್ಬಿಟ್ಟು ಹೋಗೋರೆ ಸರ್.
ನಮ್ಮ ಮನೆಯವ್ರಿಗೂ ಅವನಿಗೂ ತುಂಬ ಇಷ್ಟ ಸರ್. ಬಂದಾಗ ಹಬ್ಬದಲ್ಲಿ ನಮ್ಮವ್ರು ಯಾವ ಜಾಗದಲ್ಲಿ ಊಟ ಮಾಡ್ತಿರೋ ಅದೇ ಜಾಗದಲ್ಲೇ ಕೂತ್ಕೊಂಡು ಊಟ ಮಾಡಿ ಬಂದ. ಹಂಗೂ ಹೇಳ್ದೆ, ನೀನು ಕೂತ್ಕೊಂಡು ಊಟ ಮಾಡ್ತೀವಿ, ಮಾಮೂನ್ ಜಾಗದಲ್ಲೇ ಕೂತ್ಕೊಂಡು ಊಟ ಮಾಡ್ತಾ ಇದೆಯಲ್ಲ ಇವತ್ತು ಅಂತನೂ ಅಂದ್ಕೊಂಡು ಆಡ್ಕೊಂಡು ಬಂದ ಸರ್. ಈ ಸಲ ನಮ್ಮ ಮನೆಗೆ ಅದು ಏನು ಋಣ ಇತ್ತು, ಅದು ಏನು ಬಂದ ಇತ್ತು, ಬಂದು ಕೊಟ್ಟು ತಟ್ಟೆಗೆ ತುಂಬಿದೆ ಸರ್. ಬಾಗಿಲು ಸಾಮಾನೆಲ್ಲ ತಟ್ಟೆಗೆ ತುಂಬಿ ತಗೊಳತ್ತೆ ಅಂತ ಕೊಟ್ಟು ಬಂದ ನಮ್ಮ ಮನೆಯಲ್ಲಿ. ಈ ಮುಂದಿನ ವರ್ಷಕ್ಕೆ ನನ್ ಬರ್ತೀನೋ ಇಲ್ವೋ ಅಂತ ಅವನಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿರ್ಲಿಲ್ಲ ಸರ್. ತಟ್ಟೆಗೆ ತುಂಬಿ ಹಬ್ಬ ದುಡ್ಡು ಕೊಟ್ಟೈತೆ ತಗತ್ತೆ ಅಂತ ಕೊಟ್ಟು ಸಾಮಾನು ಎಲ್ಲ ಕೊಟ್ಟು ಬಂದ ಸರ್. ಅತ್ತೆ ನಿಂಗೆ ಇಷ್ಟಿಷ್ಟು ಉದ್ದನೇ ನಾನು ಕೊಟ್ಟಿದ್ದು ಹೂವು ರೇಟು ಜಾಸ್ತಿ, ನೀನು ಕೊಟ್ಟಿರೋ ಹೂವು ಸಾಕು ಕಣೋ ಅಂತ ಅವ್ನು ಕೊಟ್ಟಿದ್ದು ಎರಡು ಥರ ಹೂವನ್ನು ಒಂದೊಂದು ದಿವಸ ಮುಡ್ಕೊಂಡು ಹೋಗಿದ್ದೀನಿ ಸರ್. ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಎರಡೂ ತಂದಿದ್ದೆ ಸರ್. ಎರಡೂ ಒಂದೊಂದು ದಿವಸ ಮುಡ್ಕೊಂಡು ಹೋಗಿದ್ದೆ. ನಮ್ಗೆ ಅಂತ ನೋವು ಬೇಡ ಸರ್, ಇನ್ಯಾರಿಗೂ ಬೇಡ ಆ ಥರ ನೋವು. ನಾವು ಅಷ್ಟು ನೋವು ತಿಂತಾ ಇದೀವಿ ಸರ್ ಒಳಗೆ. ಅಪ್ಪನ ಕಳ್ಕೊಂಡು ಆರು ತಿಂಗಳಾಗ್ಲಿಲ್ಲ, ಅಜ್ಜಿ ಕಳ್ಕೊಂಡು ಆರು ತಿಂಗಳಾಗಿಲ್ಲ, ತಿರ್ಗಾ ಈ ಥರ ನೋವುನ ನಾವೇ ಹೆಂಗೆ ಸರ್ ಮರೆಯೋಕ್ಕಾಗುತ್ತೆ? ಹೆಂಗೆ ಮರೆಯೋಣ ನಾವು? ನಮ್ಮ ಅಪ್ಪಂದು ಇನ್ನೂ ಸಹ ಮರೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟರಲ್ಲಿ ಇಷ್ಟೊಂದು ಗೋಸ್ರ. ಅಯ್ಯೋ ಬೇಡ ಸರ್ ಬೇಡ. ಕಷ್ಟಪಡ್ತಿದ್ರು ಅಂದ್ರೆ ಅಷ್ಟೇ ಕಷ್ಟಪಡ್ತಿದ್ರು ಸರ್. ನಾವೇ ಅಂದ್ಕೊಳ್ಳಿ, ಓ ನಾವ್ ಮನ್ಸಲ್ಲಿ ನೋಡ್ಕೊಂಡು ಹಂಗೆ ಸುಮ್ಮನೆ ಅವ್ರ ಹತ್ರ ಏನ್ ಮಾತಾಡೋದು ಅಂತ ಹೋಯ್ತಿದ್ದು. ಮೂರು ಗಂಟೆಗೆ ಎದ್ದೋಳೋರು ಸರ್, ಹೂ ತಗೊಂಡದು, ಸೊಪ್ಪು ಕಟ್ಟೋದು, ಹತ್ತು ಹತ್ತು ರೂಪಾಯಿಗೂ ಕೈ ಚಾಚ್ಕೊಂಡವನು ಸರ್. ನಾನು ನೋಡಿದ ಮಟ್ಟಿಗೆ ಸಂತೆ ಸರ್, ಸಂತೆ ನಡೆಯುತ್ತೆ ಶುಕ್ ಶುಕ್ರವಾರ ಜನ ತುಂಬ್ಕೊಂಡೋಗನು, ಅದ್ರಲ್ಲಿ ಜನದೊಳಗೆ ಹತ್ತತ್ತು ರೂಪಾಯಿನೂ ಕೈ ಚಾಚಿ ಇಸ್ಕೊಡೋನು ಸರ್. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಸಾಕೊಂಡಿದ್ದ, ರಾಜ ರಾಜನಾಗಿದ್ದ ಸರ್ ನನ್ ನಮ್ಮ ಅಣ್ಣನ ಮಗ ಈಶ್ವರ್. ನಿಜವಾಗ್ಲೂ ಇಲ್ಲಿ ಬಾಗ್ಲಿಗೆ ಬಂದು ನಿಂತ್ಕೊಂಡ್ರೆ ಅವನು ನೋಡಿ ಕಣ್ಣು ತುಂಬ್ಕೊಳ್ಳೋ ಅಷ್ಟು ಎತ್ತರ, ಹೈಟು, ಫಿಟ್ಟು, ಜಬರ್ದಸ್ತಾಗಿದ್ದ ಸರ್ ಅವನು, ಜಬರ್ದಸ್ತಾಗಿದ್ದ
ಫೋಟೋ ಯಾವ್ದಾದ್ರು ಇದೆಯಾ ಮೇಲೆ?
ಇದೆ ಸರ್.
ಯಾರು ಹಣೆಯಿಂದ ಫೋಟೋ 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 ಮೋಡಲ್
ಚಿಕ್ಕ ಚಿಕ್ಕವಿದಾವೆ.
ಅಲ್ಲ, ಮೇಲೆ ಏನಾರು ಹಾಕಿದ್ದೀರಾ ತೋರಿಸ್ಬೋದಾ?
ಇಲ್ಲ, ಹಾಕಿಲ್ಲ, ಬೋರ್ಡಲ್ಲಿ ಹಾಕಿಲ್ಲ.
ಯಾವ್ದು ಆ ಥರ ಫೋಟೋ?
ಅಲ್ಲಿ ಕೆಳಗಡೆ ಬೋರ್ಡೆಲ್ಲ ಹಾಕಿದೀವಿ ಸರ್ ಅಷ್ಟೇ. ಅದು ಬಿಟ್ರೆ ಅವನು ನಾನು ಚೆನ್ನಾಗಿ ಓದಿ ಚಿಕ್ಕಪ್ಪ ಹೆಂಗೆ
ಇಲ್ಲಿ ಸರ್,
ಅಲ್ಲ, ಅದು
ಕೆಲ್ಸಕ್ಕೆ ಹೋಗ್ತಾರೆ ಹಂಗೆ.
ಇಲ್ಲಿ ಸರ್ ಗೊತ್ತಡಿ
ದೀಕ್ಷಿತ, ಘಟನೆ ನಡೆದ್ಮೇಲೆ ನೀನು ಹೋಗಿ ಗೊತ್ತಾಗ್ಬಿಡ್ತಾ ನಿನಗೆ? ಲಾರಿ ಕೆಳಗೆ ಸಿಕ್ಕಾಗ
ಇವನೇ ಬಂತು
ಇವನೇ ಫೋನ್
ಫಸ್ಟ್ ನೀನೇ ತೆಗ್ದಿದ್ದ?
ಅಣ್ಣಯ್ಯ ಸತ್ತ ಅಂತ ಇದ್ದ.
ಮಾಡಿರೋದು ಸರ್.
ಓಹೋ,
ಇವನೇ ಅವ್ರ ಅಪ್ಪನ ಹತ್ರ ಯಾರ ಹತ್ರ ಬೇರೆಯವ್ರ ಹತ್ರ ಫೋನ್ ಇಸ್ಕೊಂಡು ಫಸ್ಟು
ಫಸ್ಟ್ ಗುರ್ತು ಹಿಡ್ದಿದ್ದೆ ಇವನಾ? ಓಕೆ,
ಇವನೇ ಗೊತ್ತಿದ್ದು, ನನಗೆ ಫೋನ್ ಮಾಡಿದೆ ಇವನು.
ಅಕುಲ್ನ ನೋಡಿದ್ದಾನೆ ಸರ್. ಅಕುಲ್ ನೋಡಿದ್ಮೇಲೆ ಅಣ್ಣೆಲ್ಲಿ ಅಣ್ಣೆಲ್ಲಿ ಅಂತ ತಿರುಗಿ ನೋಡಿದಾಗ ಅವನು ಬ್ಲ್ಯಾಕ್ ಜರ್ಕಿನ್ ಹಾಕೊಂಡು ಆ ಕಡೆ ಬಿದ್ದಿದ್ದಾಗ ನೋಡಿರೋದು ಸರ್. ಅಣ್ಣ ಅಂತ ಹೋಗಿ ಎದ್ ನೋಡೋ ಅಷ್ಟರಲ್ಲಿ ಅವನು ಅಲ್ಲೇ.
ನೋಡ್ರಿ, ಇಲ್ಲಿ ಇದ್ರಲ್ಲೂ ಇದೆ, ಇಲ್ಲಿ ಇದ್ದಾನೆ.
ಇದ್ರಲ್ಲಿದೆಯಾ? ಹಿಡ್ಕೊಳ್ಳಿ.
ಇಲ್ಲಿ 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 ಇದು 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 ಇದು
ಓ ಓಕೆ. ಓ, ಸೆಕೆಂಡ್ ಒನ್.
ಟೆಂತ್ದು ಸರ್.
ಓ, ಡಿಸ್ಟ್ರಿಕ್ಕಿಗೆ ಫಸ್ಟ್ ಒಂದು
ಅಲ್ಲಿ ಸರ್ ವಿಡಿಯೋ ಕಾಲ್ ನೋಡ್ರಿ
ಹಾಂ
ತುಂಬ
ನೀವು,
ಸರ್, ಹಾಂ ಸರ್.
ಟೆಂತಲ್ಲಿ ಡಿಸ್ಟ್ರಿಕ್ಕಿಗೆ ಫಸ್ಟಾ?
ಇದ್ರಲ್ಲಿ ಇಲ್ಲಿ ಇದ್ದಾನೆ ನೋಡಿ.
ಅಬ್ಬಾ ಅಬ್ಬಾ. ಹ್ಞೂ ಹ್ಞೂ ಹ್ಞೂ.
ಫೋಟೋ ನೋಡಿ, ಅಲ್ಲಿ ಕೊಡ್ತಾರೆ ನೋಡಿ, ಅಲ್ಲಿ ಕೊಡ್ತಾರೆ ನೋಡಿ ನನ್ನ ಮಗನ.
ಓ, ತುಂಬ ಚೆನ್ನಾಗಿ. ಫೋಟೋ.
ಹ್ಞೂ
ನನ್ನ ಮಗ ಬೇಕು, ನನ್ನ ಮಗ ಬೇಕು, ನನ್ನ ಮಗ ಬೇಕು ನನಗೆ.
ಹ್ಞೂ ಹ್ಞೂ ಏ ಆ್ಯಕ್ಚುಲಿ ಏನು ಏನು ತಲೆಗೆ ಪೆಟ್ಟು ಬಿದ್ದಿದ್ದ?
ನಾನು ಹೋಗ್ಬೇಕಾಯ್ತು, ನನ್ನ ಮಗ ಹೋಗ್ಬಿಟ್ಟ.
ಎಲ್ಲೇ ಏನು ತುಂಬ ತಲೆಗೆ ಪೆಟ್ಟು ಬ್ಲಡ್ಡಲ್ಲಿ
ತಲೆಗೆ ಪೆಟ್ಟು ಬಿದ್ದಿರೋದು ಸರ್, ತಲೆಗೆ ಪೆಟ್ಟು ಬಿದ್ದು ಬ್ಲಡ್ಡಲ್ಲಿ ತಲೆ ಓಪನ್ ಆಗಿದೆ ಸರ್.
ಬರೀ ತಲೆ ಬಿಟ್ರೆ ಎಲ್ಲಿ ಏಟಿಲ್ಲ ಸಾರ್, ಸಾರ್ ಎಲ್ಲೂ ಗಾಯ ಇಲ್ಲ.
ಅಲ್ಲೇ ಓಪನ್ ಆಗಿ ಅವ್ನು ಏನು ಮಾತು ಇನ್ನೆಲ್ಲೂ ಏನು ಏಟಾಗಿಲ್ಲ ಸರ್ ಅವನಿಗೆ.
ತಲೆ ಒಂದು ಬಿಟ್ರೆ ಒಂದು ಚೂರು ಗಾಯ ಇಲ್ಲ.
ತಲೇಲಿ ಒಂದೇ ಸರ್ ಏಟಾಗಿರೋದು, ತಲೇಲಿ ಒಂದೇ,
ತಲೆ ಇಲ್ಲಿ ಓಪನ್ ಆಗ್ಬಿಟ್ರೆ ಎಲ್ಲೂ ಗಾಯ ಇಲ್ಲ ಇಲ್ಲ.
ಎಲ್ಲೂ ಏಟಾಗಿಲ್ಲ ಸರ್. ಕೈ ಕಾಲ ಮುರಿದಾಗಿದ್ರೆ ಸಾಯ್ಕಣರು ಸರ್.
ಹತ್ತು ಲಕ್ಷ ಆಗಲಿ ಒಂದು ಕೋಟಿ ಆಗಲಿ
ಕೂಲಿ ಪಾಲಿ ಇನ್ನೂ ಇವಾಗ ಕೂಲಿ ಮಾಡ್ತಿದ್ರು, ಇನ್ನೂ ಕಷ್ಟ ಬಿದ್ದು ಸಾಕಣರು ಸರ್. ಕೈಯ ಕಾಲ ಮುರಿದೋಗಿದ್ರೆ ಅವನೇನು ಇದು ಮಾಡ್ತಿರ್ಲಿಲ್ಲ ಇವತ್ತು. ಅವ್ನು ಜಸ್ಟ್ ತಲೆಗೆ ಏಟ್ ಬಿದ್ದು ಅಷ್ಟೇ ಸರ್ ಸ್ಪಾಟ್ ಆಗಿರೋದು ಅವನು. ಅವ್ನಿಗೆ ಅಮ್ಮ ಅನ್ನೋಕ್ಕೂ ಆಗಿಲ್ಲ, ಏನು ಅನ್ನೋಕ್ಕೂ ಆಗಿದ್ದ ಸರ್.
ಅವನು ಸುಖದಲ್ಲೇ ಬೆಳೆದಿದ್ದ, ಒಂದೇ ದಿನ ಜೀವ ಬಿಟ್ಟವನು.
ಮನೇಲಿ ಒಂದು ಹೊತ್ತು ಬೆಣ್ಣೆ ಇಲ್ಲ ಅಂದ್ರೂ ಕೇಳಿ ಮಾಡ ಮಾತು ಇಸ್ಕೊಂಡು ತಿನ್ನೋನು ಸರ್ ಬೆಣ್ಣೆ ಮೊಸರು ಸರ್.
ಒಂದೇ ಸಲ
ತುಂಬ ಅವನಂತೂ ನಿಜವಾಗ್ಲೂ ನಮಗೆ ಮರೆಯೋಕೆ ಆಗಲ್ಲ ಸರ್, ಅಷ್ಟು ನೆನಪುಗಳನ್ನ ಕೊಟ್ಬಿಟ್ಟು ಹೋಗೋನೆ ಸರ್ ನಮಗೆ. ಮಾತಾಡು ಅಣ್ಣಂತ ಮಾತಾಡು, ಅಣ್ಣನ ಬಗ್ಗೆ ಮಾತಾಡವ,
ಏ ನಾನು ಚೆನ್ನಾಗಿ
ನನ್ನ ಮಗ ಏನು
ಮಾತಾಡು
ಓದ್ತೀನಿ ಅಂತ
ಮಾತಾಡು
ಮಾತಾಡು.
ಹೇಳು, ನೀನು ಡಿಸ್ಟಿಕ್ಕಿಗೆ
ನನ್ನ
ನಾನು ನಮ್ಮ ಅಣ್ಣನಂಗೆ
ಫಸ್ಟ್ ಬರಬೇಕು.
ನನ್ನ ಮಗ
ಪಾಸಾಗಿ ಇದ್ ಮಾತಾಡ್ತೀನಿ ಅಂತ
ದೀಕ್ಷಿತ್
ನನ್ನ ಅಣ್ಣನ
ಮಾತಾಡು.
ಅಣ್
ಬುದ್ಧಿ ಇವನು ಕೊಡ್ಲಿ,
ಕತ್ತೆತ್ತು ಮಾತಾಡು, ಕತ್ತೆತ್ತು ಮಾತಾಡು,
ಅಣ್ಣ ನಿನ್ನ ಯಾವತ್ತೂ ಬಿಟ್ಟೋಗಿಲ್ಲ, ನೀನು ಚೆನ್ನಾಗಿ ಓದಿದ್ರೆ ನಿನ್ನ ಜೊತೆಗೆ ಯಾವಾಗಲೂ ಇರ್ತಾನೆ ಅವನು, ಆಯಿತಾ?
ನನ್ನ ಅಣ್ಣನ ಬುದ್ಧಿ ಇವನು ಕೊಡ್ಲಿ.
ಹಾಂ
ಮಾತಾಡು, ಕತ್ತೆತ್ತು ಮಾತಾಡು,
ಎತ್ತು ಮಾತಾಡಪ್ಪ.
ಹ್ಞೂ ಇರಲಿ ಬಿಡಪ್ಪಾಜಿ, ಹ್ಞೂ ಇರಲಿ ಬಿಡು ದೀಕ್ಷಿತ್.
ಮಾತಾಡು, ಬಡ್ಕೊಬೇಡ, ಮಾತಾಡು.
ಹ್ಞೂ ನೋಡು, ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿರೋ ಹುಡುಗ ಎಸ್ ಎಸ್ ಎಲ್ ಸಿ ಮುಂದೆಯೇ ಅವ್ನ ಫ್ಯೂಚರ್ ಯಾಗಿತ್ತೋ ಏನೋ ಗೊತ್ತಿಲ್ಲ.
ಮೊಬೈಲ್ ನೋಡ್ಬೇಡ ಬಿಡು.
ಇಂಜಿನಿಯರಿಂಗ್ ಓದ್ತಿದ್ನ, P C M B actually ಈಗ P U C P C M B ತೊಗೊಂಡಿದ್ದ. ಹಾಂ, ಪಿ ಸಿ ಎಮ್ ಬಿ ನೋಡು, ಅದಾದ್ಮೇಲೆ engineering ಮಾಡಬೇಕು ಅನ್ನೋ ಕನ್ಸು ಕಟ್ಟಿದ್ದ.
P C M sir P C M ಸಿನೇ ಮಾಡ್ತೀನಿ ಅಂದ.
ಹ್ಞೂ
ಪಿ ಸಿ ಎಮ್ ಸಿ ಅಪ್ಪ ಇದು ಕಷ್ಟ ಓದಕ್ಕೆ ಅಂದ. ನನ್ನಪ್ಪ ನಾನು ಎಲ್ಲರಿಗೆ ಜಲೆಗೆ ಓದಿ ಪಿ ಸಿ ಎಮ್ ಸಿನೇ ಮಾಡ್ತೀನಿ ಅಂತ ಸಹಿಸದೆ ತಗಂದ. ಆಯ್ತು ಕಣ ಮನೆ ಜಿದ್ದು ಕಟ್ಟಿ ಓದಕ್ಕಾಗಲ್ಲ ಅಂದೆ. ಇಲ್ಲ ಕಣಪ್ಪ, ಒಂದು ಗಂಟೆ ಮನೆ ಕಣನು, ಒಂದು ಗಂಟೆ ಅವನು ಮಲಗೋದಿತ್ತು. ಅವನು ಮಲಗಿದ್ದ ಒಂದು ಗಂಟೆ ಫ್ಯಾನ್ ಇಲ್ದಲ್ಲ ಮಲಗ್ತಿತ್ತಲ್ಲ ಅವನು. ನನ್ನ ಮಗ ಬೇಡ ಕಣ ಮನೆ, ಇವೆಲ್ಲ ಓದಕ್ಕಾಗಲ್ಲ. ಇಲ್ಲ ಬಿಡಪ್ಪ, ನಾನು ಓದಿ ಇನ್ನು ಎರಡು ವರ್ಷ ಓದಿಸು ಸಾಕು, ಆಮೇಲೆ ನೋಡು ಅಪ್ಪ ನಿನ್ನ ನಾನು ನಿನ್ನ ಸಾಕುತ್ತೀನಿ ಅಂದ. ನನ್ನ ಮಗ ಒಂದೇ ಒಂದು ಬಿಸ್ಕೆಟು ತಿಂತಿತ್ತಿಲ್ಲ. ನಾನು ಹೇಗೆ ದುಡ್ಡು ಕೊಡ್ತೀನಿ, ಇವನಿಗೆ ಹೇಗೆ ಕೊಡ್ತೀನಿ, ಅವ್ನಿಗೆ ಹಂಗೆ ಕೊಡಿವೆ, ಇವನು ತಿನ್ಕೊಂಬರೋನು. ಅವರು ಮಚ್ಚಿ ಮುಚ್ಚಿ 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 ಮರಿಕೆ ಬಂದು ಗೋಕುಕ್ಕ ಗೋಲ್ಕಕ್ಕೆ ಹಾಕಲು ಒಳಗೆ ಐತೆ ಗೋಲ್ಕ, ಇವ್ನು ತಿನ್ಕೊಂಬಂದ್ರೆ ಅವ್ರು ಗೋಲ್ಕಕ್ಕೆ ಹಾಕಲು. ನನ್ನ ಮಗ ಇವತ್ತು ಎಲ್ಲಿ ತರಲಿ, ಎಲ್ಲಿಂದ ತರಲಿ ನನ್ನ ಮಗನ, ನನ್ನ ಮಗ ಎಲ್ಲಿಂದ ತರಲಿ?
ಮಾತಾಡ್ತೀರಾ? ಈಶ್ವರ್ ಬಗ್ಗೆ ಏನಾದರೂ ಹೇಳ್ತೀರಾ? ನೋಡಿ, ಎಷ್ಟು ಇಡೀ ಫ್ಯಾಮಿಲಿಗೆ ಎಷ್ಟು ಪ್ರೀತಿ ಪಾತ್ರನಾಗಿದ್ದಾನೆ ಅಂದರೆ ನನಗೆ ನಿಜಕ್ಕೂ ನೋವಾಗುತ್ತೆ ಮೇಡಮ್ ಅವನ ಬಗ್ಗೆ ಕೇಳ್ತಾ ಇದ್ರೆ.
ನನ್ನ ಮಗ ಬೇಕು ನನಗೆ.
ನಮ್ಮ ಅಕ್ಕನ ಮಗ ಸರ್ ಅದು.
ಹೌದಾ? ಸ್ವಂತ ಅಕ್ಕನ ಮಗ. ಹಾಂ ಹಾಂ.
ಹ್ಮ್
ನಮ್ಮ ಅಕ್ಕನ ಮಗ, ಅವ್ನು ಮರೆಯೋಕ್ಕಾಗಲ್ಲ ಅಷ್ಟೇ.
ಹಾಕಲ್ಲ ಮನೆ ಹಾಕಲ್ಲ.
ಸ್ನೇಹಿತರೆ, ನೋಡಿದ್ರಲ್ವಾ, ಇಡೀ ಕುಟುಂಬ ಅವ್ರ ಜೊತೆ ನಿಂತಿದೆ. ಆದರೂ ಕೂಡ ಅವ್ರ ದುಃಖ ಮಾತ್ರ ನಿಲ್ತಿಲ್ಲ. ಯಾಕೆಂದರೆ ಆಗ ಬದುಕಿ ಹೋದಂಥ ಹುಡುಗ ಅವನು. ನಾನು ಎರಡು ಕೇಸಸ್ಗಳನ್ನು ಮಾತಾಡ್ಸಿದ್ದೀನಿ. ಒಂದು ಮುತ್ತಿಗೆ ಹಿರೇಹಳ್ಳಿಯ ಗೋಕುಲ್, ಜೊತೆಗೆ ಈಶ್ವರ್. ನಾನು ಈ ಎರಡು ಕೇಸ್ಗಳಲ್ಲಿ ನೋಡಿ, ಇಬ್ಬರಿಗೂ ಕೂಡ ಆ ಥರದ್ದು ಏನು ಪೆಟ್ಟುಗಳಾಗಿಲ್ಲ, ಕೈ ಕಾಲಿಗೆ ಏನಾಗಿಲ್ಲ, ಏನಿಲ್ಲ, ತಲೆಗೆ ಒಂದು ಪೆಟ್ಟು ಬಿದ್ದಿರೋದು. ಎಲ್ಲೋ ಸೈಲೆಂಟಾಗಿ ನಿಂತಿದ್ದಂಥವ್ರು ಡಿಸ್ಟಿಕ್ಕಿಗೆ ಫಸ್ಟ್ ಬಂದ ಹುಡುಗ ಮುಂದೆ ಏನಾಗ್ತಿದ್ದ ಅನ್ನೋ ಇಡೀ ಕುಟುಂಬ. ಅವ್ರು ಇನ್ನೊಬ್ರು ಹೇಳ್ತಾ ಇದ್ರು, ಭಾಳಷ್ಟು ಕಷ್ಟದಲ್ಲಿದೆ, ಹತ್ತತ್ತು ರೂಪಾಯಿಗೂ ಕೈ ಚಾಚ್ತಾ ಇದ್ರು. ಅಂದರೆ ಸ್ವಲ್ಪ ಬಡತನದಲ್ಲಿ, ಅಂದರೆ ಭವಿಷ್ಯವನ್ನು ಕಟ್ಕೊಳ್ಳೋದು ದೊಡ್ಡ ಕನಸಿದೆ. ಇವರು ಡ್ರೀಮ್ಸ್ಗಳನ್ನು ಇನ್ವೆಸ್ಟ್ ಮಾಡಿರೋದು ಮಕ್ಕಳ ಮೇಲೆ. ಆದರೆ ಮಗ ಡಿಸ್ಟ್ರಿಕ್ಕಿಗೆ ಫಸ್ಟ್ ಬಂದವನು ಮುಂದೆ ಏನೋ ಪಿ ಎಮ್ ಸಿ ಎಸ್ ತೊಗೊಂಡಿದ್ದಾನೆ, ರಾತ್ರಿ ಒಂದು ಗಂಟೆವರೆಗೂ ಓದ್ತಾ ಇದ್ದ ಅಂದರೆ ಮುಂದೆ ಯಾವುದೋ ಒಂದು ದೊಡ್ಡ ಇಲಾಖೆಯಲ್ಲಿ ಅಧಿಕಾರಿ ಆಗ್ತಿದ್ನೋ ಅಥವಾ ಇವ್ರ ತಂದೆ ತಾಯಿಗಳನ್ನ ಇನ್ನೂ ಕೂಡ ರಾಜರ ಥರ ನೋಡ್ಕೊಳ್ತಾ ಇದ್ನೋ ಏನೋ ಗೊತ್ತಿಲ್ಲ. ಇವತ್ತು ಮಗನ ಆಸ್ತಿ ಮಗನ ಆಸ್ತಿಯನ್ನು ಬಿಟ್ಟು ಬಂದು ಅವ್ರು ಹಾಡು ಹಾಡ್ಕೊಂಡು ಅಳಬೇಕಾದ್ರೆ ಇಡೀ ಕುಟುಂಬನ
ಆಗಲು ಮತ್ತೆ ಆಗಲು ಒಬ್ಬ ಅಧಿಕಾರಿ ಆಗಲು, ಅಧಿಕಾರಿ ಆಗಲು ಹೇಳೋನು.
ಏನು ಮತ್ತೆ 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 ಏನು ಹೇಳಿದ್ರು ತುಂಬ ಕಡಿಮೆ ಅಂತ ಅನಿಸುತ್ತೆ. ಆ ಕುಟುಂಬಕ್ಕೆ ಆ ಭಗವಂತ ಧೈರ್ಯ ಕೊಡಲಿ. ಮುಂದಿನ ಜನ್ಮಗಳು ಅಂತ ಇದ್ದರೆ ಇದೇ ಕುಟುಂಬ ಮತ್ತು ಒಂದಾಗಲಿ ಅಂತ ಆ ಭಗವಂತನಲ್ಲಿ ಪ್ರೇ ಮಾಡ್ಬೋದಷ್ಟೆ. ಧನ್ಯವಾದ.